ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೂ ಎಲ್ರಿಗೂ ಸ್ವಾಗತ. ನಾನು ಇವತ್ತು ಹಬ್ಬದ ಸಂತೆಗೆ ಅಂತ ಬಂದಿದ್ದೀನಿ. ಯಾವ ಹಬ್ಬ ಅಂದರೆ ಪಿತೃಪಕ್ಷ ಅಮಾವಾಸ್ಯೆ ಹಬ್ಬ ಅಂತ ಹೇಳ್ತೀವಿ. ಸಂತೆಗೆ ಅಂತ ಬಂದಿದ್ದೀನಿ. ಇವತ್ತು ನಮ್ಮ ಕೇರ್ಪೇಟೆಯಲ್ಲಿ ತುಂಬ ರಶ್ಶು, ಹಬ್ಬದ ಸಂತೆ ಇರೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ. ಹಬ್ಬ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲರೂ ಈ ಹಬ್ಬ ಮಾಡ್ತಾರೆ. ಅದಕ್ಕೋಸ್ಕರ ತುಂಬ ರಶ್ ಇದೆ. ಹೋಗಿ ಸಂತೆ ಎಲ್ಲ ಮುಗಿಸ್ಕೊಂಡು ಏನೇನು ಬೇಕು ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಸಂತೆ ಎಲ್ಲ ಮುಗಿಸ್ಕೊತಿದ್ವಿ. ಮಾರನೇ ಬೆಳಗಿಂದ ದಾನ ಕೊಡುವಂತಹದ್ದು ನಮ್ಮ ಕಡೆ ಸಂಪ್ರದಾಯ. ದಾನಗೆಲ್ಲ ಕೊಟ್ಟು ನಾವು ದಾನಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. 6 ಗಂಟೆ ಆಗಿತ್ತು ಆಲ್ರೆಡಿ, ಬೆಳಗಿನ ಜಾವ 6 ಗಂಟೆ. 5 ಗಂಟೆಗೆ ಬರ್ತೀನಿ ಅಂದರು, ಇನ್ನೂ ಬಂದಿಲ್ಲ. ಬೇರೆಯವ್ರ ಮನೆಗೆಲ್ಲ ಹೋದರೆ ಒಂದೊಂದು ಮನೇಲಿ ಹಾಫ್ ಆನ್ ಅವರ್ ಆಗುತ್ತೆ. ಅದೆಲ್ಲ ಮುಗಿಸ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ನಾವು 6 ಗಂಟೆ ಅಷ್ಟೊತ್ತಿಗೆಲ್ಲ ಎದ್ದು ರೆಡಿಯಾಗಿ ದೇವ್ರ ಮನೆಯೆಲ್ಲ ದೀಪ ಕಸಿ ಎಲ್ಲನೂ ರೆಡಿ ಮಾಡ್ಕೊಂಡು ಐನರ್ನ ಕಾಯ್ತಾ ಇದ್ದೀವಿ. ಇನ್ನೂ ಐನರ್ ಬಂದಿಲ್ಲ. ಐನರ್ ಬತ್ತಿದಂಗೆ ಪೂಜೆ ಕೂತ್ಕೋಬೇಕು ದಾನಕ್ಕೆ ಕೊಡೋದಕ್ಕೆ. ಯಾವಾಗಲೂ ಈ ಐನರ್ನೇ ನಾವು ಬರೋಕೆ ಹೇಳೋದು. ತೋರಿಸ್ತೀನಿ ಆಮೇಲೆ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೇಳಿದೆ. ನಮ್ಮ ಮನೆಯವ್ರನ್ನ ತುಂಬ ಚೆನ್ನಾಗಿ ಕಾಣಿಸ್ತಿದೀಯ ಅಂತ ಇದು ಮಾಡ್ತಾಯಿದ್ರು. ನಾವು ಪಿತೃಪಕ್ಷದ ಹಬ್ಬದಲ್ಲಿ ನಾವು ರಂಗೋಲಿ ಬಿಡಲ್ಲ. ನಮ್ಮ ಕಡೆ ಯಾರೂ ಬಿಡಲ್ಲ ಪಿತೃಪಕ್ಷ ಹಬ್ಬದಲ್ಲಿ. ರಂಗೋಲಿ ಒಂದು ಬಿಟ್ಟು ಬಾಕಿದೆಲ್ಲ ಮಾಡಿರ್ತೀವಿ. ರಂಗೋಲಿ ಮಾತ್ರ ಬಿಡಲ್ಲ. ಯಾಕೆಂದರೆ ಹಿರಿಯರು ಮನೆ ಒಳಗಡೆ ಬರೋಕ್ಕೆ ಅವಕಾಶ ಆಗಲ್ಲ ಅಂತ ಏನೋ ಹೇಳ್ತಾರೆ. ಅದು ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಬಟ್ ಹೇಳಿದ್ದು ಗ್ಯಾಪ್ನ ಯಾರೋ ನನಗೆ. ಎಲ್ಲನೂ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ವಿ. ನಮ್ಮ ಮನೆಯವರು ಕಾಯಿ ಎಲ್ಲನೂ ಕಳ್ಸಿಕಿ ನೀನು ಐನರ್ ಆಗಿದೆಯಾ ಅಂತ ಕೇಳ್ತಾಯಿದ್ದೆ. ಆಮೇಲೆ ಐನರ್ ಬಂದರು. ಐನರ್ ಬಂದು ಎಲ್ಲನೂ ಸ್ಟಾರ್ಟ್ ಮಾಡಿಕೊಂಡ್ರು. ಆಮೇಲೆ ಏನಾಗುತ್ತೆ ನೋಡೋಣ ಬನ್ನಿ. ನಮ್ಮಲ್ಲಿ ಇನ್ನೊಂದೇನು ಅಂತ ಅಂದರೆ ದಾನ ಕೊಡೋವರೆಗೂ ನಾವು ಒಲೆ ಕಸೋ ಹಾಗಿಲ್ಲ. ದಾನ ಕೊಟ್ಟಾದಮೇಲೆ ಅದು ಎಷ್ಟೊತ್ತೇ ಆಗಿರ್ಬೋದು, ಬೆಳಗ್ಗೆನೇ. ಅದಕ್ಕೆ ನಾವು ಬೆಳಗ್ಗೆನೇ ಯಾಕೆ ಬರೋದು ಹೇಳೋದು ಅಂದರೆ, ಹಿಂಗೆ ಹುಡುಗರು ಮಕ್ಳುಗಳೆಲ್ಲ ಇರ್ತಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬರೋಕೆ ಹೇಳ್ಬಿಡ್ತೀವಿ ನಾವು ಐನರ್ನ. ನಾವೆಲ್ಲ ಹಸ್ಕೊಂಡಿರೋಕ್ಕಾಗಲ್ಲ, ಹೋಟ್ಲಿನ ತರ್ಸ್ಕೊಡೋಂಗೂ ಇಲ್ಲ, ಮತ್ತು ಗ್ಯಾಸ್ನೂ ಕಸೋ ಹಾಗಿಲ್ಲ ಐನರ್ ಬಂದು ದಾನ ತಗೊಂಡು ಹೋಗೋವರೆಗೂ. ಅದಕ್ಕೋಸ್ಕರ 5 ಗಂಟೆ 6 ಗಂಟೆ ಈ ಟೈಮಲ್ಲಿ ದಾನ ಕೊಟ್ಬಿಡ್ತೀವಿ ನಾವು. ನಿಮ್ಮ ಕಡೆನೂ ಇದೇ ಥರನಾ? ಕಮೆಂಟ್ ಮಾಡಿ.
ಧೂಪಮಾಗ್ರಪಯಾಮಿ. ಕರ್ಪೂರಮಂಗಳಂ ನೀರಾಜನಂ ಸಮರ್ಪಯಾಮಿ. ಓಂ ಹಿರಣ್ಯಪಾತ್ರಂ ಮದೋಪೂರ್ಣಂ ದದಾತಿ ಮದಪ್ಯೋಸಾನೀತಿ ಏಕದಾ ಬ್ರಹ್ಮಣಮುಪಹರತಿ. ಕರ್ಪೂರಮಂಗಳಂ ನೀರಾಜನಂ ಸಮರ್ಪಯಾಮಿ. ಗುರುದೇವತಾಭ್ಯೋ ನಮಃ. ಶುಕ್ರ ಹಿಮಾಕುಂದರಣಲಾಭಂ ದೈತ್ಯನಂ ಪರಮಗುರುಂ ಸರ್ವಸಾಕ್ತಂ ಭಾಗ್ಮೇ ತದೀಮೇ ಪ್ರಚೋದಯಾತ್. ಹಿಮಾಕುಂದರಣಲಾಭಂ ದೈತ್ಯನಂ ಪರಮಂ ಗುರುಂ ಸರ್ವಸಾಕ್ತ ಭಾರ್ಗವದ್ಮಹೇ ಮಾಪ್ಯ ಪ್ರಚೋದಯಾತ್. ಹಿಮಾಕುಂದರಣಲಾಭಂ ದೈತ್ಯನಂ ಪರಂ ಗುರು ಸರ್ವಸಾಕ್ತ ಭಾರ್ಗವ ಪ್ರಣಾಮಿ ಭಾರ್ಗವದ್ಮಹೇ ಮಾಪ್ಯ ಪ್ರಚೋದಯಾತ್. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಅಕ್ಷತಂ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪುಷ್ಪ ಸಮರ್ಪಯಾಮಿ. ಯಾವ್ದಾರ ಸ್ವಲ್ಪ ಹಾಕಿ, ಎಲ್ಲ ತೆಗೆದು ಯಾವ್ದಾರು ಹಾಕು. ಇದಕ್ಕೆ
ಅಕ್ಷತೆ.
ಹಾಕ್ತೇನೆ ಅಕ್ಷತೆ. ಧೂಪಮಾಗ್ರಪಯಾಮಿ. ದಶಾಂಗಂ ರೂಪಂ ಸುಗಂಧಿ ಮನೋಹರಂ ಪ್ರಯಾಮಿ. ಶುಕ್ರ ಪ್ರಯಾಮಿ. ಧೂಪಮಾಗ್ರಪಯಾಮಿ. ಕರ್ಪೂರಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನಂ ಸಮರ್ಪಯಾಮಿ. ಕರ್ಪೂರಮಂಗಳ ನೀರಾಜನಂ ಸಮರ್ಪಯಾಮಿ. ಆಯ್ತಾ? ಶನಿ ಮಹಾರಾಜ. ನೀಲಾಂಜನ ಸಾವಾಸಂ ರವಿಪುತ್ರಮಗ್ರಜಂ ಛಾಯಾಮಾತ್ರ ಸಂಭೂತಂ ನಮಾಮಿ ಶಯನಂ ಸೋಮಂ ಭೂಷಣ ಮಾತ್ರೆ ಸೌಮ್ಯೇ ಪ್ರಚೋದಯಾತ್. ನೀಲಾಂಜನ ಸಾವಾಸಂ ರವಿಪುತ್ರಮಗ್ರಜಂ ಛಾಯಾಮಾತ್ರ ಸಂಭೂತಂ ನಮಾಮಿ ಶನೇಶ್ವರಂ ಛಾಯಾತ್ಮಜೇ ನಾರಾಯಣದೀಮ ಪ್ರಚೋದಯಾತ್. ನೀಲಾಂಜನ ಸಾವಾಸಂ ರವಿಪುತ್ರಮಗ್ರಜಂ ಛಾಯಾಮಾತ್ರ ಸಂಭೂತಂ ನಮಾಮಿ ಶನೇಶ್ವರಂ ಛಾಯಾತ್ಮಜೇ ನೀಲವರ್ಣದೀನ ಪ್ರಚೋದಯಾತ್. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಅಕ್ಷತಂ ಸಮರ್ಪಯಾಮಿ. ನೀಲಿ ಹೂ ಮಾತ್ರ.
ಬರೀ ನೀಲಿ ಹೂವು ಎಷ್ಟೈತೆ ಅಷ್ಟು ಹಾಕೊಂಡು. ವಯಸ್ಸಾಗೋಯ್ತಪ್ಪ, ಏನು ಮಾಡೋದು, ಮಾಡೋಕ್ಕಾಗಲ್ಲ. ಬಂದು ಬಂದು ಕರೀತಾರೆ, ಬರೋದಿಲ್ಲ ಅಂದರೆ ಕೇಳಲ್ಲ. ವಯಸ್ಸಾಗೋಯ್ತಲ್ಲ, ಏನು ಮಾಡೋದು ನಾವು? ಇಟ್ಕೊಳ್ರಿ. ನೀವು ಕೈ ಹಾಕಿ. ಮುಟ್ಟೆ ಸಕಲ ನವಗ್ರಹ ದೋಷ ಪರಿಹಾರಾರ್ಥ, ಸಕಲ ದೋಷ ಪರಿಹಾರಾರ್ಥ, ಮಾತಾಪಿತೃಗಳ ದೋಷ ಪರಿಹಾರಾರ್ಥ ಕೂಷ್ಮಾಂಡ ಫಲ ದಕ್ಷಿಣ ಫಲತಾಂಬೂಲ ಸಮೇತವಾಗಿ ಸ್ವೀಕರಿಸಿ ಸ್ವಾಮಿ. ಆಯ್ತಪ್ಪ, ದೇವರು ಒಳ್ಳೇದು ಮಾಡಿ.
ದಾನ ಎಲ್ಲ ಕೊಟ್ಟಾದಮೇಲೆ ತಿಂಡಿ ಮಾಡಿಕೊಂಡು ತಿಂಡಿ ತಿಂದು 1 ಅವರ್, ಒಂದು 2 ಅವರ್, 3 ಅವರ್ ಮಲಗಿದ್ದು. ಆಮೇಲೆ ಇನ್ನು 3 ಗಂಟೆ ಆಗ್ತಿದ್ದಂಗೆ ಎಲ್ಲದಕ್ಕೂ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ವಿ. ನಾವು ಮಾಡೋದು ಬಜ್ಜಿ, ಬೋಂಡ, ವಡೆ, ಪಾಯಸ, ಅನ್ನ, ಸಾಂಬಾರು ಮತ್ತು ಪಲ್ಯ ಎಲ್ಲ ಮಾಡ್ತೀವಿ. ಅದೆಲ್ಲ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತ ಇನ್ನೂ 3 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸಂಜೆ ಒಂದು 6:30 7 ಗಂಟೆ ಹಂಗೆ ಎಡೆ ಇಡ್ತೀವಿ. ಅದಕ್ಕೇ ಈಗಲೇ ಸ್ಟಾರ್ಟ್ ಮಾಡ್ಕೊಂಡ್ವಿ. ಈ ಪಿತೃಪಕ್ಷ ಬೇರೆ ಬೇರೆ ಥರ ಅಂದರೆ ಕುಂಬಳಕಾಯಿ ಪಲ್ಯ, ಪಡವಲಕಾಯಿ ಪಲ್ಯ ಎಲ್ಲ ಬೇರೆ ಬೇರೆ ಮಾಡಬೇಕು ಅಂದ್ಬಿಟ್ಟು ನಾನು ಎಲ್ಲ ಥರ 5 ಥರದ ತರಕಾರಿನೂ ಹಾಕಿ ಒಂದೇ ಪಲ್ಯ ಮಾಡ್ತೀವಿ, ಖಾರ ಪಲ್ಯ. ಅದಕ್ಕೆ ಅಲ್ಲೇ ಮುಗ್ದೋಯ್ತದೆ. 5 ಥರ ಪಲ್ಯ ಯಾರು ಮಾಡ್ತಾರೆ? ಈ ಯಪ್ಪ, ಮಾಡೋದೇನೋ ಮಾಡ್ಬೋದು, ತಿನ್ನೋಕೆ ಮಾತ್ರ ಆಗೋದಿಲ್ಲ. ಅದಕ್ಕೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಿ ಒಂದೇ ಥರ ಪಲ್ಯ ಮಾಡಿಬಿಟ್ಟು ಅಲ್ಲಿಗೆ 5 ತರಕಾರಿಗಳು ಹಾಕಿರ್ತೀವಲ್ಲ, ಅಲ್ಲಿಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು 5 ಥರ ಮಾಡ್ತೀವಿ. ಹಾಗೆ ಎಡೆ ಎಲ್ಲ ಇಟ್ಟಾಯಿತು. ಎಡೆ ಎಲ್ಲ ಇಟ್ಟಾದಮೇಲೆ ನಾವಿಡೋದು ನಮ್ಮ ಮಾವಂಗೆ ಮತ್ತು ಅವ್ರ ಅಪ್ಪ ಅಮ್ಮಂಗೆ. ಎಡೆ ಇಟ್ಟು ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಆಚೆಗೆ ಬರಬೇಕು. ಯಾಕೆಂದರೆ ಹಿರಿಯವರು ಬಂದು ತಿನ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ. ಅದೇನು ನನಗಂತೂ ನಿಜ ಗೊತ್ತಿಲ್ಲ. ಮತ್ತು ನಾನು ನೋಡಿರೋ ಪ್ರಕಾರ ಎಡೆದು ಅನ್ನ ಸಪ್ಪೆ ಸಪ್ಪೆ ಆಗಿರುತ್ತೆ, ಅದು ನಮ್ಮ ನಂಬಿಕೆ. ಎಡೆ ಅನ್ನ ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತಲ್ಲ, ಅದನ್ನೇ ನಾವು ಹಿರಿಯವ್ರು ಬಂದು ತಿನ್ಕೊಂಡೋದ್ರು ಅಂತ ನಾವು ಅಂದ್ಕೋತೀವಿ. ಹಾಗೆಯೇ ಎಡೆ ಎಲ್ಲ ಇಟ್ಟು ಆಚೆಗೆ ಬಂದಮೇಲೆ, ಪೂಜೆ ಎಲ್ಲ ಮಾಡಿ ಆಚೆಗೆ ಬಂದಮೇಲೆ ಪಟಾಕಿಗಳಿದ್ದವು. ನಮ್ಮ ಹುಡುಗರು ಪಟಾಕಿಗಳು ಹೊಡಿತಾ ಇದ್ದರು. ನನ್ನ ಮಗಳು, ನಮ್ಮ ಅಕ್ಕನ ಮಗ ಎಲ್ಲರೂ
ಪುನರ್ ಏ ಪುನರ್, ಯಾಕೆ ಬಂದೆ?
ಪಟಾಕಿ ಎಲ್ಲ ಹೊಡೆದಾದ್ಮೇಲೆ
ಪುನರ್, ಯಾಕೆ ಬಂದೆ? ಹಾಂ.
ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ಈಗ ಎಲ್ಲ ಸ್ವಲ್ಪ ಪೂಜೆ ಮಾಡಿ ಒಂದು 10 ನಿಮಿಷ 15 ನಿಮಿಷ ಆಯಿತು. ಆಚೆಗೆ ಬಂದಿದ್ವಿ. ಈಗ ಒಳಗಡೆ ಹೋಗಿ ಊಟ ಮಾಡೋಣ ಅಂತ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಅನ್ನ, ಸಾಂಬಾರು, ಪಾಯಸ, ಬಜ್ಜಿ, ಬೋಂಡ, ಕೋಸಂಬರಿ, ಪಾಯಸ. ಈ ಹಬ್ಬಗಳಲ್ಲಿ ಎಲ್ಲೆಲ್ಲಿ ಊಟ ಮಾಡೋಕ್ಕೆ ಏನೋ ಒಂಥರ ಖುಷಿ, ಎಲ್ಲನೂ ಒಂದು ಸೈಡಲ್ಲಿ ಹಾಕ್ಕೊಂಡು. ಹಾಗೆ ನಮ್ಮ ರಾಕಿ ಕೂಡ ನನಗೆ ಊಟ ಬೇಕು ಅಂತ ಬಗ್ಲುತ್ತಾ ಇದ್ದ. ನಾವು ಊಟ ಮಾಡೋದು ನೋಡಿ ಅವನಿಗೂ ಎಲೆಗೆ ಹಾಕ್ಕೊಟ್ವಿ. ಅವನು ಎಲೆಯಲ್ಲಿ ಊಟ ಮಾಡ್ತಾಯಿದ್ದ.
ಇಲ್ಲಿಗೆ ನನ್ನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.